ಸುರಗಿ ಸಬಳ ಕಠಾರಿಯು ಉಬ್ಬಣ ಹರಿಗೆ ಹಿರಿಯುಬ್ಬಣವು ಅಡಾಯುಧ ಪರಿಘ ಚಕ್ರ ಮುಸುಂಡಿ ತೋಮರ ಭಿಂಡಿವಾಳಚಯ. ಪರಶು ಕಕ್ಕಡೆ ಮುಸಲ ಹಲ ಮುದ್ಗರ ಧನುರ್ದಂಡಾದಿ ಶಸ್ತ್ರೋತ್ಕರದಲ್ಲಿ ಅನಿಬರು ಕುಶಲರಾದರು ಮುನಿಯ ಗರುಡಿಯಲಿ.
ಎಲ್ಲ ಆಯುಧಗಳ ಒಂದು ವರ್ಣನೆಯನ್ನು ಕುಮಾರವ್ಯಾಸ ಕೊಡ್ತಾ ಹೋಗ್ತಾನೆ. ಕೆಲವಕ್ಕೆ ಅದೇ ಹೆಸರು ಇವತ್ತಿರ್ಬೋದು, ಕೆಲವು ಬೇರೆ ಹೆಸರಿಂದನೂ ಅದು ಉಪಯೋಗಿಸ್ತಾ ಇರ್ಬೋದು. ಇದನ್ನು ಹೇಳ್ಕೊಟ್ಟವರು ದ್ರೋಣಾಚಾರ್ಯರು. ದ್ರೋಣರು ಹೇಗೆ ಬಂದು ಸೇರಿಕೊಂಡ್ರು ಹಿಂದಿನ ಪದ್ಯಗಳಲ್ಲಿ ನೋಡಿದ್ದೀವಿ. ಆಂಗೀರಸ ಕುಲದ ಶ್ರೇಷ್ಠ ಬ್ರಾಹ್ಮಣರು ಇವರು. ಭರದ್ವಾಜ ಮತ್ತು ಘೃತಾಚಿ ಅವರ ಮಗ. ವಿದ್ಯೆ, ವೇದ, ಶಾಸ್ತ್ರ, ಶಾಸ್ತ್ರ ಸಂಪತ್ತಿ ಅದ್ಭುತವಾದಂಥದ್ದು. ಜೊತೆಗೆ ತಪಸ್ಸು ಮಾಡುವ ಸಾಮರ್ಥ್ಯ, ಉಪಕಾರ ಸ್ಮರಣೆಯ ಬುದ್ಧಿ ಕೂಡ ಇವರಲ್ಲಿತ್ತು. ವಯಸ್ಸಿನಲ್ಲಿ ಇವರು ತುಂಬ ಹಿರಿಯರು, ಆದರೆ ಅಂಗವೈಕಲ್ಯವಿಲ್ಲ ಅಂತ ಹೊಗಳ್ತಾ ಇದ್ದಾನೆ ಕವಿ. ಇವರ ಬುದ್ಧಿ ಮೀರಿಸುವವರು ಆ ಸಮಾಜದಲ್ಲಿ ಅವತ್ತು ಇರಲಿಲ್ಲ. ಎಲ್ಲ ಗುಣಗಳಲ್ಲಿ ಹಿರಿತನವುಳ್ಳವರು, ಪರಾಕ್ರಮ, ದಕ್ಷತೆ, ಜೊತೆಗೆ ಯಾರಿಗೂ ಹೆದರದ ಧೈರ್ಯ ಕೂಡ ಇವರಲ್ಲಿತ್ತು. ಜೊತೆಗೆ ವ್ಯೂಹಾದಿ ತಂತ್ರಜ್ಞಾನ, ರಾಜನೀತಿ, ಯುದ್ಧನೀತಿ, ನೈಪುಣ್ಯ, ಜಯಗಳಿಸುವಂತಹ ಛಲ ಎಲ್ಲವೂ ಇತ್ತು ಇವರಲ್ಲಿ. ಮುಂದೆ ಬರುತ್ತೆ ದ್ರುಪದನಿಂದ ಅಹಿಚ್ಛತ್ರ ರಾಜ್ಯವನ್ನೇ ಕಸ್ಕೋತಾರೆ. ಷಡಂಗ ಸಮೇತ ವೇದವನ್ನು ಬಲ್ಲವರು ಇವರು. ಮನು ಉಪದೇಶಿಸಿದಂತಹ ಅರ್ಥಶಾಸ್ತ್ರವನ್ನು ಅರಿತವರು. ತ್ರಯಂಬಕಾಸ್ತ್ರವನ್ನು ಬಲ್ಲಂತಹ ದ್ರೋಣಾಚಾರ್ಯರಿಂದ ಪಾಂಡವರು ಮತ್ತು ಕೌರವರಿಗೆ ವಿದ್ಯಾಭ್ಯಾಸ ಆಗುತ್ತೆ.
ಏನೆಲ್ಲ ಹೇಳ್ತಾ ಇದ್ದಾನೆ ಕವಿ. ಕತ್ತಿ, ಈಟಿ, ಭರ್ಚಿ, ಆಮೇಲೆ ಮೊನಚಾದ ಆಯುಧ, ಗುರಾಣಿ, ಈಟಿಯಂತಹ ಆಯುಧ, ಕೈಯಿಂದ ಎಸೆಯುವಂತಹ ಸಣ್ಣ ಭಲ್ಲೆಗಳು, ಕೊಡಲಿ, ಪರಶು ಅಂದರೆ ಹೀಗೆ ಅನೇಕ ಆಯುಧಗಳನ್ನು ಹೇಗೆ ಬಿಡಬೇಕು ಅನ್ನೋದಕ್ಕೂ ಒಂದು ಕ್ರಮ ಇರುತ್ತೆ. ಗರುಡಿ ಆಚಾರ್ಯ ಅಂತಲೇ ಕುಮಾರವ್ಯಾಸ ಹೊಗಳ್ತಾನೆ ದ್ರೋಣಾಚಾರ್ಯರನ್ನು. ಅವರ ಗರುಡಿಯಲ್ಲಿ ಅಭ್ಯಾಸ ಮಾಡಿದ ಎಲ್ಲರೂ ಶಸ್ತ್ರ ಪಾರಂಗತರಾಗ್ತಾರೆ. ಶಾಸ್ತ್ರವನ್ನು ಕೃಪಾಚಾರ್ಯರು ಹೇಳ್ಕೊಡ್ತಾರೆ. ಹೀಗೆ ಅಡಾಯುಧ, ಚಕ್ರ, ಮುಸುಂಡಿ, ತೋಮರ, ಬಿಂಡಿವಾಳ ಅಲ್ಲೆಲ್ಲ ಅದನ್ನೇ ಹೇಳಬೇಕು ನಾವೀಗ. ಕಡೆ, ಕಕ್ಕಡೆ, ಒನಕೆ, ನೇಗಿಲು, ಮುದ್ಗರ, ಬಿಲ್ ಬಿಡೋದು ಎಲ್ಲದರಲ್ಲೂ ಕುಶಲರಾಗ್ತಾರೆ, ಎಲ್ಲರೂ ಆಗ್ತಾರೆ. ಅದರಲ್ಲಿ ಮೇಲಕ್ಕೆ ಬರೋರು ಒಂದಿಬ್ಬರೇ ಇದ್ದಾರೆ. ಅದನ್ನು ಮುಂದಿನ ಪದ್ಯದಲ್ಲಿ ನಾವು ಕೇಳ್ತಾ ಇದ್ದೀವಿ.
ಜನಪ ಕೇಳೈ ಭೀಮ ದುರ್ಯೋಧನರು ಗದೆಯಲಿ ಮಿಗಿಲು ಕರ್ಣಾರ್ಜುನರು ಧನುವಿನಲಧಿಕರಾದರು. ನೃಪಕುಮಾರರಲಿ ತನ ತನಗೆ ಸರ್ವಾಯುಧಂಗಳಲ್ಲಿ ಅನಿಬರರಿದರು ಕೂಡೆ ಗುರುವಿನ ಮನಕೆ ಹತ್ಯೆಯವಾದನು ಅರ್ಜುನನಸ್ತ್ರ ಶಿಕ್ಷೆಯಲಿ.
ಜನಮೇಜಯನಿಗೆ ಕಥೆಯನ್ನು ಮುಂದುವರಿಸ್ತಾ ವೈಶಂಪಾಯನರು ಹೇಳ್ತಾ ಇದ್ದಾರೆ. ಭೀಮ ಮತ್ತು ದುರ್ಯೋಧನ ಗದಾಯುಧದಲ್ಲಿ ನಿಪುಣರಾಗ್ತಾರೆ. ಕರ್ಣ ಮತ್ತು ಅರ್ಜುನ ಧನುರ್ವಿದ್ಯೆಯಲ್ಲಿ ಅಧಿಕರಾಗ್ತಾರೆ. ಇನ್ನು ಉಳಿದ ಎಲ್ಲರೂ ಕೂಡ ಸರ್ವ ಆಯುಧಗಳಲ್ಲಿ ಸಾಮರ್ಥ್ಯವನ್ನು ಸಂಪಾದನೆ ಮಾಡ್ಕೋತಾರೆ. ಅಸ್ತ್ರವಿದ್ಯೆಯಲ್ಲಿ ಅರ್ಜುನನು ಗುರುವಿಗೆ ಹೆಚ್ಚು ಪ್ರೀತಿ ಪಾತ್ರನಾಗ್ತಾನೆ ಅಂತ ಅಲ್ಲೇ ಕುಮಾರವ್ಯಾಸ ಹೇಳ್ತಾ ಹೋಗ್ತಾನೆ. ಭೀಮಸೇನ, ಅವನನ್ನು ಹಾರಾಡುವ ಭೀಮಸೇನ ಅಂತ ಹೇಳ್ತಾರೆ. ಪಾಪಃ ಪ್ರಣಶ್ಯತಿ ವೃಕೋದರ ಕೀರ್ತನೇನ, ಅಂದರೆ ಭೀಮನನ್ನು ನೆನೆದರೆ ಪಾಪಶಕ್ತಿಗಳು ಸಂಚಾರಕ್ಕೆ ಎಡೆಯಿಲ್ಲ ಅಂತ ಹೇಳ್ತಾರೆ. ಮಾನವತೆಯ ಸಮೀಪ ಈ ಭೀಮಸೇನ. ಇನ್ನೊಂದು ಮಾತಿದೆ, ಭೀಮ ಪ್ರತಿಜ್ಞೆ ಭೀಷ್ಮ ಪ್ರತಿಜ್ಞೆಯಷ್ಟೇ ಗಟ್ಟಿಯಾದದು ಅಂತ. ಇಡೀ ಮಹಾಭಾರತದಲ್ಲಿ ಅದನ್ನು ನಾವು ನೋಡ್ತಾನೇ ಹೋಗ್ತಿದ್ದೀವಿ. ಎಂದೆಂದಿಗೂ ಸ್ಫೂರ್ತಿಯ ಚಿಲುಮೆ. ಅವನು ಒಬ್ಬರು ಒಂದೊಂದು ವಿದ್ಯೆಯಲ್ಲಿ ಪ್ರಬಲರಾಗ್ತಾರೆ. ಭೀಮನಿಗೆ ಬಲರಾಮನಿಂದ ಗದಾಯುದ್ಧದ ತರಬೇತಿಯಾಗತ್ತೆ. ಅದಿಲ್ಲಿ ಕುಮಾರವ್ಯಾಸ ಏನು ಹೇಳಿಲ್ಲ, ಕಲ್ತಿದ್ದ ನಾನು ಅಲ್ಲಿಂದ. ಅರ್ಜುನ ಶ್ರೀಕೃಷ್ಣನಿಂದ ಅಸ್ತ್ರವಿದ್ಯೆ ಕಲಿತಾನೆ. ಹೀಗೆ ಒಬ್ಬೊಬ್ಬರು ಒಂದೊಂದು ವಿದ್ಯೆಯಲ್ಲಿ ಪಂಡಿತರಾಗ್ತಾರೆ. ದ್ರೋಣಾಚಾರ್ಯರು ಎಲ್ಲ ಶಿಷ್ಯರಿಗಿಂತ ಜಾಸ್ತಿ ಅರ್ಜುನನನ್ನು ಪ್ರೀತಿಸ್ತಾ ಇದ್ದರು. ತಮ್ಮ ಮಗನಿಗೂ ಕೊಡದೇ ಇರುವಂತಹ ವಿದ್ಯೆಯನ್ನು ಅರ್ಜುನನಿಗೆ ಧಾರೆ ಎರೀತಾರೆ. ಅವನು ಊಟ ಮಾಡ್ತಾ ಇರುವಾಗ ಇವನನ್ನು ಹೊರಗಡೆ ಕರ್ಕೊಂಡೋಗಿ ಹೇಳ್ತಾರೆ ಅಂತ ವಿಮರ್ಶಕರು ಹೇಳ್ತಾರೆ. ಮಗನಿಗೆ ಗೊತ್ತಾಗದಂತೆ ಅರ್ಜುನನನ್ನು ಮೇಲೆ ಎತ್ತುತ್ತಾರೆ. ತಮ್ಮ ವಿದ್ಯೆಯನ್ನೆಲ್ಲ ಧಾರೆನೇ ಎರೆದು ಬಿಡ್ತಾರೆ. ಹಾಗಾಗಿಯೇ ಅರ್ಜುನನ ಪ್ರತಾಪ ಅಷ್ಟು ಪ್ರಬಲವಾಗಿ ಇರುವಂಥದ್ದು. ಮಹಾಭಾರತದಲ್ಲಿ ಪ್ರಚಂಡ ನೆನೆಸಿಕೊಳ್ಳುವ ಸಮೀರ ಕುಮಾರನೊಬ್ಬನಿಗೆ ಹಕ್ಕು ಅಂತ ಹೇಳ್ತಿದ್ದಾರೆ. ಪ್ರಚಂಡ ಎನಿಸಿಕೊಳ್ಬೇಕಾದ್ರೆ ಅವನು ಮಾಡಿದ ಕೆಲಸನೇ ಅಲ್ವಾ. ಸಿಟ್ಟಿನಲ್ಲಿ ಸಿಡಿದೆದ್ದು ಅವನು ಪೋಷಿಸುವ ಪ್ರತಿಜ್ಞೆ ಒಂದೊಂದು ಒಂದು ಜಂಝಾಮಾರುತ ಅಂತ ಹೇಳ್ತಾ ಇದ್ದಾರೆ. ಗದೆಯನ್ನು ತೂಗುತ್ತಾ ರಣರಂಗಕ್ಕೆ ಅವನಿಳಿದನು ಎಂದರೆ ವಿಂಧ್ಯಾಚಲ ತನ್ನ ತಳದ ಕೀಲುಗಳನ್ನು ಕಳಚಿಕೊಂಡು ಕೆಳಕ್ಕೆ ಉರುಳಿದ ಹಾಗೆ ಅಂತ ಉದಾಹರಣೆ. ಅವನ ಕೈ ಸೋಕಿದರೆ ಸಾಕು, ಶತ್ರು ಕ್ಷೇತ್ರಕ್ಕೆ ಭೂಕಂಪ. ಆ ಸೌಗಂಧಿಕ ಪ್ರಸಂಗವನ್ನು ಓದಿದಾಗ ಎಲ್ರಿಗೂ ಗೊತ್ತೇ ಆಗುತ್ತೆ, ಮರಗಳೆಲ್ಲ ಪುಡಿ ಪುಡಿ ಆಗೋಯ್ತು, ಭೂಮಿಯೆಲ್ಲ ಹಳ್ಳ ಆಗೋಯ್ತು ಅಂತ ಹೇಳ್ತಾ ಇದ್ದಾನೆ. ಅಂತಹ ದೈವಿಕ ಶಕ್ತಿ ಅನುಗುಣವಾಗಿ ಹಿಂಜರಿಕೆಯ ಕಂಡರಿಯದ ಪರಾಕ್ರಮ. ಹೀಗೆ ಗಾಢವಾದ ಸಂಕಲ್ಪವನ್ನು ಮಾಡಿದವನು ವೀರಭದ್ರನನ್ನು ಜ್ಞಾಪಿಸುವಂತಹ ಕಾರ್ಯದಕ್ಷತೆಯು ಕೂಡ ಅವನಲ್ಲಿತ್ತು. ಇಂತಹ ಶ್ರೇಷ್ಠನಾದಂತಹ ಭೀಮ ಗದಾಯುದ್ಧವನ್ನು ಕಲಿತ, ಅದು ಕೌರವನಿಗೆ ಸರಿಸಾಟಿಯಾಗಿ. ಅದಕ್ಕೆ ಇನ್ನೊಂದು ಪದ ಹೇಳ್ತಾರೆ, ಭೀಮ ಮರುಕದ ಬೇರೊಂದು ಅವತಾರವೇ ಭೀಮ ಕೋಪ, ಭೀಮ ಕಂಬನಿಯ ಪ್ರತಿಧ್ವನಿಯೇ ಭೀಮ ಕೋಲಾಹಲ, ಅಳಲನ್ನು ಅಳಿಸಲು ಭೀಮಗೈಯುವ ಕಾರ್ಯವೇ ಭೀಮ ಭೈರವ ಕ್ರೀಡೆ ಅಂತ. ಎಲ್ಲವೂ ಕುಮಾರವ್ಯಾಸ ಭಾರತದಲ್ಲಿ ಮುಂದೆ ನಮಗೆ ಸಂಗತಿಗಳೆಲ್ಲ ಸಿಗ್ತಾ ಹೋಗುತ್ತೆ. ಅಂತಹ ಭೀಮನನ್ನು ಬಕಧ್ವಂಸಿ ಬಾಣಸಿಗನೆ ಅಂತ ಕೂಡ ಹೇಳ್ತಾರೆ. ಗದೆಯನ್ನು ಅಲಂಕರಿಸುವ ಕೈಯಲ್ಲಿ ಸಟ್ಟುಗವೆ, ಇದು ಅಜ್ಞಾತವಾಸದಲ್ಲಿ. ಇಷ್ಟಪಟ್ಟಾಗ ತ್ರಿಶೂಲಧರನಾಗಬಲ್ಲ ತ್ರಿಲೋಕಮಲ್ಲನಿಗೆ ಸೊಂಟದ ಸುತ್ತ ಅಡಿಗೆ ಭಟ್ಟನ ಜಿಡ್ಡು ಬಚ್ಚಖಾನಿಯೇ.
ವಿಧಿಯ ಆಳಿಕೆ ಎಂತಹ ನಿರಂಕುಶದ ದವಲತ್ತು ಅಂತ ಹೇಳ್ತಾರೆ. ಸಿಡಿಲ ಶಿಕ್ಷಾ ಗುರುವೆನಲು ಮೊಳಗಿದನು ಕಲಿ ಭೀಮ ಅಂತಾನೆ. ಇನ್ನು ಮುಂದೆ ಸಂಧಿಗಳಲ್ಲೆಲ್ಲ ಅವನನ್ನು ನಾವು ನೋಡ್ತಾ ಹೋಗ್ತೀವಿ. ಇಂತಹ ಭೀಮ ಗದಾಯುಧದಲ್ಲಿ ನಿಪುಣನಾದ. ಕೌರವನಿಗೆ ಏನು ಕೊರತೆನೂ ಇರಲಿಲ್ಲ. ಇತ್ತು ಒಂದೆರಡು. ಯಾವುದಪ್ಪ? ಪರಶುರಾಮರ ಶಾಪಕ್ಕೀಡಾದ ದುರ್ಜಾತಿಯವನೊಬ್ಬ, ಅವನೇ ಕರ್ಣ. ನೀಚ ಗಾಂಧಾರ ದೇಶದ ಜೂಜುಗಾರನೊಬ್ಬ ಅವನು ಶಕುನಿ, ಮಾಮಾಶ್ರೀಗಳಲ್ಲಿ ಅವನೊಬ್ಬ. ಕ್ಷುದ್ರನಾದ ತಮ್ಮ ಅವನೇ ದುಶ್ಯಾಸನ. ಇವರೇ ಆತ್ಮೀಯರು. ದುರ್ಯೋಧನನಿಗೆ ಏನು ಇರಲಿಲ್ಲ ಹೇಳಿ. ಭೀಷ್ಮಾಚಾರ್ಯರಂತಹ ಅಜಾತ ಶತ್ರುಗಳಿದ್ದರು, ಮಹಾತ್ಮ ವಿದುರನಂತಹ ಆದರ್ಶ ನೀತಿಜ್ಞರಿ ಸಚಿವರಾಗಿದ್ದರು, ಜ್ಞಾನ ಹಾಗೂ ವೈರಾಗ್ಯಗಳ ನಿಧಿಗಳಾದಂತಹ ದ್ರೋಣಾಚಾರ್ಯರು ಸಲಹೆಗಾರರೂ ಆಗಿದ್ದರು. ಇದ್ದೂ ಇಷ್ಟೆಲ್ಲ ಇದ್ದೂ ಕೊರತೆ ಕೌರವನಿಗೆ. ಕಾರಣ ದುರಂತತೆ ಹುಟ್ಟಿನಲ್ಲೇ ಅಡಗಿತ್ತು. ಮತ್ಸರ್ಯದಿಂದ ಅಕಾಲದಲ್ಲಿ ಆದ ಗರ್ಭಸ್ರಾವದಿಂದ ಬಂದ ಮಕ್ಕಳು ಜ್ಞಾತಿ ಮತ್ಸರರಾಗದೆ ಮತ್ತೆಂಥವರಾಗೋದಕ್ಕೆ ಸಾಧ್ಯ? ಶಕ್ತರಾದರು, ಪತಿತರಾಗಿದ್ದರು. ಇಷ್ಟೊತ್ತು ಗದಾಯುದ್ಧದಲ್ಲಿ ನಿಪುಣರಾದಂತಹ ಭೀಮ ಮತ್ತು ದುರ್ಯೋಧನ ಕೌರವರ ವಿಚಾರ ತಿಳ್ಕೊಂಡ್ವಿ. ಅರ್ಜುನನಿಗೆ ದಶನಾಮಗಳು ಇದ್ದಿದ್ದು ಎಲ್ರಿಗೂ ಗೊತ್ತಿದೆ. ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಶ್ವೇತವಾಹನ, ಭೀಭತ್ಸು, ವಿಜಯ, ಜಿಷ್ಣು, ಸವ್ಯಸಾಚಿ, ಧನಂಜಯ ಮತ್ತು ಕೃಷ್ಣ. ಇದು 10 ಹೆಸರುಗಳು ಅವನಿಗೆ. ದೇವೇಂದ್ರನ ಅಂಶದಿಂದ ಜನನ, ಮಹಾಭಕ್ತಳಾದಂತಹ ಕುಂತಿಯ ಮಗ, ಧರ್ಮರಾಜನಿಗೆ ಸ್ವಂತ ತಮ್ಮ, ಕೃಷ್ಣನಿಗೆ ಪ್ರಾಣ ಸ್ನೇಹಿತ, ಸಾಕ್ಷಾತ್ ಫಾಲಾಕ್ಷನನ್ನು ಮೆಚ್ಚಿಸಿದ ಧೀರ. ಇದೆಲ್ಲ ಮುಂದೆ ಬರುತ್ತೆ ಈಗ ಮಹಾಭಾರತದಲ್ಲಿ. ಊರ್ವಶಿಯನ್ನು ಕಣ್ಣೆತ್ತಿ ನೋಡದ ಮಹನೀಯ ಮೂರ್ತಿ, ಆದರೆ ಜಿತೇಂದ್ರಿಯ ಚಕ್ರವರ್ತಿ ಅಲ್ವಾ ಇವನು. ಇಂತಹ ಅರ್ಜುನ ಈಗ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾನೆ. ಅವರಿಗೆ ಪೈಪೋಟಿ ನಡೀತಾ ಇದೆ. ಕರ್ಣ ಮತ್ತು ಅರ್ಜುನರು ಧನುವಿನಲ್ಲಿ ಅಧಿಕರು ಅಂತ ಅಲ್ಲೇ ಕುಮಾರವ್ಯಾಸ 46ನೇ ಪದ್ಯದಲ್ಲಿ ಹೇಳ್ತಾ ಇದ್ದಾನೆ. ಕರ್ಣನ ವಿಚಾರ ಎಲ್ಲ ಈಗ ತಿಳ್ಕೊಂಡಾಯ್ತು, ಅವ್ನಿಗೆ ಯಾಕಷ್ಟೆಲ್ಲ ಇದ್ರೂ ಅವನು ಇಲ್ದ ಹಾಗಾಯಿತು ಅಂತ. ಇವನಿಗೆ ಸಹಾಯ ಇದೆ, ಕೃಷ್ಣನ ಸಹಾಯ ಇದೆಯಲ್ಲ. ಇಂದ್ರನಿತ್ತ ದೇವದತ್ತ ಶಂಖ ಊದಿ, ಅಗ್ನಿದತ್ತವಾದ ಕಿರೀಟ ಧರಿಸಿ, ಗಾಂಡೀವ ಧನಸ್ಸನ್ನು ಹಿಡಿದು ಬಾಣವರ್ಷದಲ್ಲಿ ಕೌರವ ಸೇನೆ ಕೊಚ್ಚಿ ಹೋಗುವಂತೆ ವಿಕ್ರಮಿಸುವಂತಹ ಅರ್ಜುನ ಈತ ಮುಂದೆ ಈ ಕೆಲಸ ಎಲ್ಲ ನಡೆಯುತ್ತೆ.
ಕೈಯಲ್ಲಿ ಗಾಂಡೀವಿ, ರಥದಲ್ಲಿ ಧನಂಜಯ, ಸಾರಥಿಯಾಗಿ ಶ್ರೀಕೃಷ್ಣ. ಈ ಮೂರು ಅಗ್ನಿಗಳು ಕಲೆತು ಬಂದಾಗ ನಿಂತು ಕಾದುವ ಮೂರ್ಖರಿದ್ದಾರೆಯೇ? ಅಂತಹ ಧನುವಿಲ್ಲ, ಅಂತಹ ರಥವಿಲ್ಲ, ಅಂತಹ ಸಾರಥಿಯೂ ಇಲ್ಲ. ಸಿಡಿಲು ಬಡಿದರೆ ಅದೃಷ್ಟದಿಂದ ಬದುಕಬಹುದು, ಇವನ ಈ ಬಾಣಗಳಿಂದ ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಅವನ ಸ್ವಭಾವ ನಯ, ನಾಜೂಕು, ಚುರುಕು ಬುದ್ಧಿ, ಗುರುಭಕ್ತಿ, ಮಿತಭಾಷಣ, ದೂರದರ್ಶಿತ್ವ, ಶಾಂತ ಸ್ವಭಾವ, ದುಡುಕಿಲ್ಲದ ವಿಚಾರಪರ ಬುದ್ಧಿ, ಮಿತಾಹಾರ, ನಿದ್ರಾಜಯ. ಅದಿದ್ದಿದ್ರಿಂದಲೇ ಭಗವದ್ಗೀತೆ 700 ಶ್ಲೋಕ ಕೇಳಿದ್ದವನು. ಇಂದ್ರಿಯ ಜಯ, ಸಾಹಸ ವೃತ್ತಿ, ಛಲ, ದೈವಭಕ್ತಿ, ಮಾತೃಭಕ್ತಿ, ದೇಶಪ್ರೇಮ, ಶಾಸ್ತ್ರಗೌರವ, ನಾನಾ ವಿದ್ಯಾ ಪರಿಣಿತಿ, ಜನಪ್ರಿಯತೆ ಎಲ್ಲವೂ ಅರ್ಜುನನಿಗೆ ಪಂಚಪಾಂಡವರಲ್ಲಿ ಅಧಿಕವಾಗಿ ಸಿಕ್ಕೋದು ಇವನ ಸ್ವಭಾವದಿಂದ, ಇವನ ನಡತೆಯಿಂದ, ಇವನ ಗುಣದ ಒಂದು ಪ್ರಭಾವದಿಂದ ಇದೆಲ್ಲ ಆಗತ್ತೆ. ಅಂಥವನು ಇಲ್ಲಿ ಬಿಲ್ಲು ವಿದ್ಯೆಯಲ್ಲಿ ನಿಪುಣನಾದ ಕರ್ಣ ಮತ್ತು ಅರ್ಜುನ ಇಬ್ಬರು ಸರಿಸಾಟಿಯಾಗೇ ಕಲೀತಾರೆ. ಆದರೆ ಕರ್ಣನಿಗೆ ಅದೃಷ್ಟ ಇಲ್ಲ. ಕೃಷ್ಣನ ಒಂದು ನೇತೃತ್ವದಲ್ಲಿ ನಡೆದವನು ಪಾರ್ಥ. ಆದಿಕವಿ ಪಂಪ ಹೇಳ್ತಾನೆ, ನೆನೆಯದಿರು ಅಣ್ಣ ಭಾರತದೊಳ್ ಇಂ ಪೆರರಾರುಮಂ ಒಂದೇ ಚಿತ್ತ ನಿಂ ನೆನೆದೊಡೆ ಕರ್ಣನಂ ನೆನೆಯ ಅಂತಾನೆ. ಕರ್ಣನೇರು, ಕರ್ಣನ ಕಡುನನ್ನಿ, ಕರ್ಣನ ಅಳವಂಕದ ಕರ್ಣನ ಚಾಗಂ ಎಂದು ಕರ್ಣನ ಪಡೆಮಾತಿನೊಳ್ ಪುದಿದು ಕರ್ಣ ರಸಾಯನ ಮಲ್ತೆ ಭಾರತಂ ಅಂತಾನೆ. ನನ್ನಿಯೊಳ್ ಇನತನಯಂ ಅಂತ ಹೇಳಿದ್ದು ಅವನೇನೇನೆ. ವಿವಿಧ ರೀತಿಯ ಆಳ್ತನದ ಉತ್ಕರ್ಷದಿಂದ ನಭಕ್ಕೆದ್ದ ಭವ್ಯ ಪಾತ್ರಗಳ ರಾಗಪೂರಿತ ಸಂಘರ್ಷಣೆಯ ಮೂಲಕ ಲೌಕಿಕವನ್ನು ಬೆಳಗುವುದು ಪಂಪನ ಕಾವ್ಯೋದ್ದೇಶವಾದ್ದರಿಂದ ಕರ್ಣನನ್ನು ಈ ರೀತಿಯಾಗಲಿ ಹೊಗಳ್ತಾ ಇದ್ದಾನೆ. ಇನ್ನು ವ್ಯಾಸರು ಹೇಳ್ತಾರೆ, ಕೌರವನಲ್ಲಿ ಎಂದಿಗೂ ಕುಂದದ ಅಪಾರ ನಿಷ್ಕಳಂಕ ಸ್ನೇಹಭಾವ ಕರ್ಣನದು. ಆದರೆ ಪರಶುರಾಮನ ಆಗ್ರಹದಿಂದ, ಇಂದ್ರ ಕೃಷ್ಣರ ಕೌಟಿಲ್ಯದಿಂದ, ಕುಂತಿದೇವಿಯ ಬಲಾತ್ಕಾರದಿಂದ ವಂಚಿತನಾಗಿ ಅವ ಮೃತ್ಯುವಿನ ಸಜ್ಜೆಮನೆಯನ್ನು ಒಡೆಯನಿಗಿಂತ ಮುಂಚೆ ತಾನೇ ಹೋಗಬೇಕಾಯಿತು ಅಂತ ಹೇಳ್ತಾ ಇದ್ದಾರೆ. ದಾನ, ಮೈತ್ರಿ, ವೀರತ್ವ ತ್ರಿಮೂರ್ತಿಯ ಶಿರಗಳಿವು ಕರ್ಣನಿಗೆ. ದುಷ್ಟ ಚತುಷ್ಟಯರಲ್ಲಿ ಇವನೂ ಒಬ್ಬ. ಆ ದುಷ್ಟ ಚತುಷ್ಟಯದಲ್ಲಿ ದುರ್ಯೋಧನನೇ ರಾಜ, ನಮ್ರ ಸಚಿವ ಕರ್ಣ, ಇನ್ನು ಭಂಟ ಶಕುನಿ ಮಾಮ, ಅದರ ಛಾಯೆ ದುಶ್ಯಾಸನ.
ಇನ್ನು ನಮ್ಮ ನಾರಾಯಣಪ್ಪ ಮನುಷ್ಯ ಶಕ್ತಿಯನ್ನು ಮೀರಿಸಿ ಆಡಳಿತಗೈಯುತ್ತಿದೆ ದೈವಶಕ್ತಿ ಎಂಬ ಸಿದ್ಧಾಂತ ಸಮರ್ಥನೆ ಅಭೀಪ್ಸೆ ಆತನಿಗೆ. ಜರುಗುವ ಘಟನಾವಳಿಗಳೇ ನಿದರ್ಶನದ ಪಂಕ್ತಿಯಾಗತ್ತೆ ನಮಗ ನಾರಣಪ್ಪನಿಗೆ. ಕರ್ಣ ಸ್ವಪ್ರತಿಷ್ಠೆಯ ವಾಣಿ ಭೋರ್ಗರೆಯುವಂತೆ, ಸದಾ ಜೀವಂತವಾದ ಜಲಪಾತದಂತೆ ಅಂತೂ ಒಟ್ಟಿನಲ್ಲಿ ಕೈ ಸಾಮರ್ಥ್ಯಕ್ಕಿಂತ ನಾಲಗೆ ಸಾಮರ್ಥ್ಯ ಅತ್ಯಧಿಕ ಅನ್ನೋದನ್ನು ತನ್ನ ಪದ್ಯದಲ್ಲಿ ಹೇಳ್ತಾ ಹೋಗ್ತಾನೆ. ಏನೆಲ್ಲ ಪದಗಳು ಬರುತ್ತೆ, ಬರ್ತಾನೆ ಇರುತ್ತೆ ಇಡೀ ಮಹಾಭಾರತದಲ್ಲಿ. ಅಲ್ಲಲ್ಲೇ ಅಲ್ಲಲ್ಲೇ ಇದನ್ನೆಲ್ಲ ನಾವು ಜ್ಞಾಪಿಸ್ಕೋಬೇಕಾಗತ್ತೆ. ಕುಂತಿ ಮಕ್ಕಳಿದಿರೇ ತನಗೆ ಅಂತ ಹೇಳಿದಂಥವನು ಕರ್ಣ. ಕಲಿಕರ್ಣ, ಜಗಜಟ್ಟಿ, ಅಲಗು ಭುಜಬಲ ಎಲ್ಲವೂ ಹೌದು, ವಿಸಸನದ ಕಟ್ಟಾಳು ಅಂತ ಕುಮಾರವ್ಯಾಸ ಹೊಗಳ್ತಾನೆ. ಹೀಗೆ ಸ್ವಭಾವಗಳು, ಅವರ ಗುಣಗಳು, ಅವರ ನಡತೆಗಳು ಎಲ್ಲವನ್ನು ಅನೇಕ ಕವಿಗಳು ವಿಮರ್ಶೆ ಮಾಡ್ತಾ ಹೋಗ್ತಾರೆ. ಅದನ್ನು ನಾನು ಮತ್ತೊಮ್ಮೆ ಅದನ್ನು ಜ್ಞಾಪಿಸ್ಕೊಳ್ಳೋಣ ಅಂತ ಇದನ್ನೆಲ್ಲ ಹೇಳಿದ್ದಾಯಿತು. ಇಲ್ಲಿಗೆ ಈ ಆರನೇ ಸಂಧಿ ಮುಗೀತು. ನಮಸ್ಕಾರ.